ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ. ಈ ಡಿಸಿಸಿ ಬ್ಯಾಂಕ್ ಚುನಾವಣೆ ತಾವು 10 ವರ್ಷಗಳ ಕಾಲ ಜಾಸ್ತಿನ ನೀವು ಆಡಳಿತ ಮಾಡಿದ್ರಿ, ಅಧ್ಯಕ್ಷರಾಗಿ.
ನೋಡಪ್ಪ, ಹೇಳ್ಬಿಡ್ತೇನಲ್ಲ ಇನ್ನೊಂದು ಮಂದಿ.
ಅದರ ಹಿಂದೆ ಏನಂತಂದ್ರೆ ಜಾರಕಿಹೊಳಿ ಅವರು ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಅವ್ರು ಕಾರಣರಾದ್ರು.
40 ವರ್ಷ ಈ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ. 10 ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಸಾರಿ, 10 ವರ್ಷ ನಿರ್ದೇಶಕನಾಗಿ ಸೇವೆ ಮಾಡಿದ್ದೀನಿ. 5 ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. 25 ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ. 40 ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಳಿ ನನ್ನ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಸರಿ, ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರಕಿಹೊಳಿ ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ, ಅದಕ್ಕೆ ಸ್ಪಷ್ಟೀಕರಣ.
ಎಲ್ಲಿ?
ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ.
ಪಾತ್ರ ಇತ್ತು, ಅದ್ರೊಳಗೆ ಇಲ್ಲ ಅಂತ ಯಾರು ಹೇಳಿದ್ದಾರೆ? ಪಾತ್ರ ಇತ್ತು ನೋಡಿ, ಇದ್ದದ್ದನ್ನು ನಿಜವನ್ನು ಒಪ್ಕೊಳ್ಳಿಕ್ಕೆ ಏನ್ ಮಾಡೋಕ್ಕಾಗಂಗಿಲ್ಲ. ಪಾತ್ರ ಇತ್ತು, ಇದ್ದದನ್ನು ಒಪ್ಕೋತೀನಿ. ಆದ್ರೆ ಒಬ್ಬರಿಗಿಂತನೂ 16 ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ.